ಅಲ್ಲಿ ಹೆಸರು ನೋಡ್ರಿ.
ಮಹಾರಾಷ್ಟ್ರದಲ್ಲಿ ಭಾರೀ ಮಳೆ ಹಿನ್ನೆಲೆ ಕೃಷ್ಣಾ ನದಿಯಲ್ಲಿ ಆರ್ಭಟ ಶುರುವಾಗಿದೆ. ಮೇವು ತರಲು ಹೋದ ರೈತ ಕೃಷ್ಣಾ ನದಿ ಹಿನ್ನೀರಿನಲ್ಲಿ ನಾಪತ್ತೆಯಾಗಿರೋ ಘಟನೆ ನಡೆದಿದೆ. ಹಿನ್ನೀರು ಪ್ರದೇಶದ ಬಳಿ ರೈತನ ಸೈಕಲ್ ಮಾತ್ರ ಪತ್ತೆಯಾಗಿದೆ. ನದಿಯಲ್ಲಿ ಮುಳುಗಿರುವ ಶಂಕೆ ವ್ಯಕ್ತವಾಗಿದೆ. ಆಲಗೂರು ಬಳಿ ಕೃಷ್ಣಾ ನದಿಯಲ್ಲಿ ಈ ಘಟನೆ ನಡೆದಿದ್ದು, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು. ಸಿದ್ದಪ್ಪ ಅಡೊಳ್ಳಿ 65 ವರ್ಷ ನಾಪತ್ತೆಯಾದ ವ್ಯಕ್ತಿ. ಈತ ಆಲಗೂರು ಗ್ರಾಮದ ನಿವಾಸಿಯಾಗಿದ್ದಾರೆ.
ಓಕೆ, ಸಿದ್ದಪ್ಪ ಭೀಮಪ್ಪ ಅಡೋಳೆನವರು ನಿನ್ನೆ ಸಾಯಂಕಾಲ 4 ಗಂಟೆಗೆ ಇಲ್ಲಿ ಅದು ಗಡ್ಡೆ ಕಡೆ ಮೇವು ತರ್ಲಿಕ್ಕೆ ಹೋಗಿ ತಿರುಗಿ ಬರಬೇಕಾದ್ರೆ ಮೇವು ಮಾತ್ರ ಸಿಕ್ಕಿದೆ. ಬಟ್ ಅವರು ನೀರ ಪ್ರವಾಹಕ್ಕೆ ಸಿಲುಕಿದಾರಂತ ಜನ ಹೇಳ್ತಾ ಇದ್ದಾರೆ. ಬಟ್ ಆ ಒಂದು ಅವರು ಒಂದು ಹೇಳಿರುವಂತ ಅದರ ಮೇಲೆ ಊಹಿಸಿ ನಾವು ಇಲ್ಲಿ ಒಂದು ಕಾರ್ಯಾಚರಣೆ ಕೈಗೊಂಡ್ವಿ. ತಹಸೀಲ್ದಾರ್ ಅವರು ನಮಗೆ ಮಾಹಿತಿಯನ್ನು ನೀಡಿದ್ರು. ಅದರಂತೆ ನಾವು ಇಲ್ಲಿ ಕಾರ್ಯಾಚರಣೆ ಕೈಗೊಂಡು ನಾವು ಬೋಟನ್ನು ಹಾಕಿ ಎಲ್ಲ ಕಡೆ ಸರ್ಚ್ ಮಾಡಿದ್ದೀವಿ. ಬಟ್ ಅವರು ಇಲ್ಲಿವರೆಗೂ ಅವ್ರ ಬಾಡಿ ಸಿಗ್ಲಿಲ್ಲ. ಬಟ್ ನೀರಿನ ಹರಿವು ಇನ್ನೂ ಜಾಸ್ತಿ ಆಗಿದೆ. ನೋಡೋಣ, ನಾಳೆ ಮಟ್ಟ ಏನಾದರೂ ಸಿಕ್ತು ಅಂದ್ರೆ ನಾವು ಮತ್ತೆ ಕಾರ್ಯಾಚರಣೆ ಕೈಗೊಂಡು ಮತ್ತೆ ಮಾಹಿತಿ ಇದನ್ನ ಮಾಡ್ತೀವಿ. ರಾಜು ತಳವಾರ್, ಅಗ್ನಿಶಾಮಕ ಠಾಣಾಧಿಕಾರಿ.
ಈಗ ಎಷ್ಟು ಸಲ ನೀವು ಪ್ರಯತ್ನ ಮಾಡಿದ್ದೀರಿ ಸರ್ ನಿನ್ನೆಯಿಂದ?
ಇವತ್ತನೇ ನಮಗೆ ಮಾಹಿತಿ ಬಂದತ್ರಿ. ಮುಂಜಾನೆಯಿಂದ ಇಲ್ಲಿವರೆಗೂ ನಾವು ಪ್ರಯತ್ನ ಮಾಡಿದ್ವಿ. ಎಲ್ಲ ಬಲಿಗಿಲಿ ಎಲ್ಲ ಚೆಕ್ ಮಾಡಿದ್ವಿ. ಡೀಪ್ ಇದ್ದಲ್ಲಿ ಎಲ್ಲಾನು ನಾವು ಸರ್ಚ್ ಮಾಡಿದ್ವಿ. ಸಂಶಯಾಸ್ಪದ ಸ್ಥಳಗಳನ್ನೆಲ್ಲಾನು ನಾವು ಸರ್ಚ್ ಮಾಡಿದ್ವಿ. ಬಟ್ ಎಲ್ಲೂ ನಮಗೆ ಸಿಗ್ಲಿಲ್ಲ. ಎಲ್ಲ ಗ್ರಾಪ್ನೆಲ್ಲ ಎಲ್ಲ ಯೂಸ್ ಮಾಡಿ ಎಲ್ಲಾನು ನಾವು ಪ್ರಯತ್ನ ಮಾಡಿದ್ದೀವಿ, ಸಿಗ್ಲಿಲ್ಲ. ಇಲ್ಲಿವರೆಗೂ ನಮಗೆ ಬಾಡಿ ಸಿಗ್ಲಿಲ್ಲ.
ವ್ಯಕ್ತಿ ಕಾಣೆ ಆಗಿದ್ದಾನೆ ಅಂತೇಳಿ ಅನ್ನ ಏನಾದರೂ ಒಂದು ಕುರುಹುಗಳಾದ್ರೂ ಏನಾದರೂ ಸಿಕ್ಕಾವ?
ಕುರುಹು ಅಂತ ಏನಿಲ್ರಿ. ಇಲ್ಲಿ ಹೇಳುವಂತ ಜನರು ಈಗ ಅವ್ರದ ಒಂದು ಸೈಕಲ್ ಹೆಚ್ಚಿ ಹೋಗಿದ್ರು. ಆಮೇಲೆ ಮೇವು ಅವ್ರದ ಏನ್ ಮಾಡಿರುವಂತ ಮೇವು ದಂಡಿಗೆ ಬಂದಿತ್ರಿ. ದಂಡಿಗೆ ಅಂದ್ರೆ ಅವ್ರ ಜನ ಸಿಕ್ಕೈತ್ರಿ, ಅವ್ರು ಕಟ್ಟಿರುವಂತ ಮೇವ್ರಿ. ಆ ಒಂದು ಆಧಾರದ ಮೇಲೆನೆ ನಾವು ಸಂಶಯಾಸ್ಪದ ಒಂದು ಊಹಿಸಿ ನಾವು ಕಾರ್ಯಾಚರಣೆಯನ್ನ ಕೈಗೊಂಡಿದ್ವಿ. ಇಲ್ಲಿ ಅವ್ರು ಬಿದ್ದಂತ ಸ್ಥಳನೂ ಯಾರು ನೋಡಿಲ್ಲ, ಇಂತಲ್ಲಿ ಇದನ್ನ ಆಗಿದೆ ಅಂತ ಯಾರು ನೋಡಿಲ್ಲ. ನಾವು ಊಹಿಸಿ ಕಾರ್ಯಾಚರಣೆಯನ್ನು ಕೈಗೊಂಡಿದ್ವಿ ಅಷ್ಟೇ.
ಕೃಷ್ಣಾ ನದಿಯ ಒಂದು ಆರ್ಭಟಕ್ಕೆ ಓರ್ವ ರೈತ ನಾಪತ್ತೆಯಾಗಿರುವಂಥದ್ದು. ಆ ಘಟನೆಯನ್ನ, ಆ ದೃಶ್ಯವನ್ನ, ಅಲ್ಲಿ ಒಂದು ಸ್ಥಳದಲ್ಲಿರುವಂತಹ ಪರಿಸ್ಥಿತಿ ಹೇಗಿದೆ ಮತ್ತು ಕಾರ್ಯಾಚರಣೆ ನಡೆದಿರುವ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಸದ್ಯ ನಾವು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದಲ್ಲಿ, ಆ ಆಲಗೂರು ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಾ ಇರುವಂತಹ ಕೃಷ್ಣಾ ನದಿಯ ಹಿನ್ನೀರು ಪ್ರದೇಶ ಈಗಾಗಲೇ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ.
ಇದ್ದದ್ದು ಬರ್ರಿ ಸರ್, ಇಲ್ಲಿ ಬರ್ರಿ, ಇಲ್ಲಿ ಕ್ಲಿಯರ್ ಕಾಣ್ತೈತಿ ಇಲ್ಲಿ ಬರ್ರಿ
ಆ ಪಕ್ಕದಲ್ಲಿ ಕೃಷ್ಣಾ ನದಿ ಇರುವುದರಿಂದ ಕೃಷ್ಣಾ ನದಿಯ ಹಿನ್ನೀರು ಇಲ್ಲೆಲ್ಲ ಭಾಗದಲ್ಲಿ ಹೆಚ್ಚಾಗಿ ಬರ್ತಾ ಇರುತ್ತೆ.
ಸರ್, ಈಚೆ ಕಡೆ ಬರ್ರಿ,
ಈ ಸಂದರ್ಭ
ಇಲ್ಲಿ ಬರ್ರಿ, ನಾನು ನಿಂತಲ್ಲಿ ಬರ್ರಿ, ಇಲ್ಲಿ ಕ್ಲಿಯರ್ ಐತೆ ನೋಡ್ರಿ ಬೇಕಾದಂಗೆ.
ಇದರ ಆರ್ಭಟ
ಇಲ್ಲಿ ಇತ್ತದ ಬರ್ರಿ, ಇಲ್ಲಿ ಹಾದಿ.
ಆ ದಿನನಿತ್ಯ ರೈತರಲ್ಲಿ ಹೋಗಿ ಮೇವನ್ನ ತರುವಂತದ್ದು ಎಲ್ಲವೂ ಕೂಡ ಸಾಮಾನ್ಯವಾಗಿ ಬಂದಿರುವಂತದ್ದು.
ಹಾಂ, ಈಗ ತೋರಿ, ಕ್ಲಿಯರ್ ಐತೆ ನೋಡ್ರಿ. ಸರ್, ಒಂದ್ ನಿಮಿಷ.
ಆದ್ರೆ ಆ ಕ್ಷಣ ಕ್ಷಣಕ್ಕೂ ಕೂಡ ಕೃಷ್ಣಾ ನದಿಯ ನೀರಿನ ಪ್ರಮಾಣ ಹೆಚ್ಚಾದಂತೆಲ್ಲ ಇಲ್ಲಿ
ಇಲ್ಲಿಂದ ಇದ್ರಾಗ ತಗೋ ಇಲ್ಲಿ.
ಹಾಂ, ಬರ್ರಿ, ಈ ಕಡೆ ಬರ್ರಿ.
ಏನು ಜಾಗ ವಿಸ್ತಾರ ಅಂದ್ರೆ ಹೆಚ್ಚಿನ ಮಟ್ಟದ ವಿಸ್ತರಿಸಿಕೊಂಡು ನೀರು ಜಾಸ್ತಿ ಬರ್ತಾ ಇರುವಂತದ್ದು.
ಯಾವ ಸಾಮ ಇಲ್ಲ
ಇವುಗಳ ಮಧ್ಯೆ ಈ ಜಿಲ್ಲೆಯ ಆಲಗೂರು ಗ್ರಾಮದ ಓರ್ವ ರೈತ ಏನಂತಂದ್ರೆ ಇವತ್ತು ದಿವಸ ನೀರಿನಲ್ಲಿ ಕೊಚ್ಚಿ ಹೋಗಿರುವಂಥದ್ದು ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ನಾವು ಏನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೇವೆ, ಇದು ಬಾಗಲಕೋಟೆ ಜಿಲ್ಲೆಯ ಆಲಗೂರು ಗ್ರಾಮದ ಹೊರವಲಯದ ಒಂದು ಚಿತ್ರ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಈ ಗ್ರಾಮದಲ್ಲಿರ್ತಕ್ಕಂಥ ಓರ್ವ ರೈತ ಸಿದ್ದಪ್ಪ, 65 ವಯಸ್ಸಿನ ಸಿದ್ದಪ್ಪ ಅವರು ನಿನ್ನೆ ಏನಂತಂದ್ರೆ ಅವರು ಹೊಲಕ್ಕೆ ಹೋದಂತ ಸಂದರ್ಭದಲ್ಲಿ ಏಕಾಏಕಿ ನೀರು ಬಂದ ಪರಿಣಾಮವಾಗಿ ಅವರು ಏನಂತಂದ್ರೆ ಅಲ್ಲೇ ಸಿಲುಕಿಕೊಂಡು ಕಣ್ಮರೆಯಾಗಿರುವಂಥದ್ದು. ಈ ಹಿಂದೆ ನಿನ್ನೆಯಿಂದ ಇಲ್ಲಿವರೆಗೂ ಸಾಕಷ್ಟು ಪ್ರಯತ್ನ ಮಾಡಿದ್ರು.
ಏನಾತ್ರಿ?
ಜೊತೆಗೆ ಏನಂತಂದ್ರೆ ಆ ಒಂದು ಅವರನ್ನ ಹುಡುಕಿಗಾಗಿ ಸಾಕಷ್ಟು ಪ್ರಯತ್ನವನ್ನು
ಏ ಅಣ್ಣ, ಏ ವೈಟ್ ಶರ್ಟ್, ಏ ವೈಟ್ ಶರ್ಟ್.
ಸಿಬ್ಬಂದಿ ಇವತ್ತೇನಂತಂದ್ರೆ ಆ ಬೋಟ್ ಮೂಲಕ ಕಾರ್ಯಾಚರಣೆ ಮಾಡೋದ್ರ ಮೂಲಕ ಏನಂತಂದ್ರೆ ಅವರ ಒಂದು ಹುಡುಕಾಟಕ್ಕೆ ಮುಂದಾಗಿರುವಂತದ್ದು ಕೂಡ ನಾವಿಲ್ಲಿ ಕಾಣ್ತಿದ್ದೇವೆ. ಸಾಕಷ್ಟು ಬೆಳಗಿನಿಂದ ಪ್ರಯತ್ನವನ್ನು ಮಾಡಿದ್ರು ಕೂಡ ಇನ್ನೂ ಕೂಡ ಅವರು ಸಿಕ್ಕಿಲ್ಲ.
ಏ ಒಂದ್ ಸಾಕಾರ ಇದು ಬಾಲ ಈ ಕಡೆ.
ಟಿವ್ಯಾಗ ಬರ್ತೈತೆ ನೋಡಿ, ಹೋಗಿ ಅಲ್ಲೇ ನೋಡೈತಿ.
ಏ ಒಂದ್ ಕೊಂಡ್ಬಿಡ್ಲ ನೋಡ್ತೀನಿ.
ಬಾಳ ಅಲ್ಲಿ.
ಬರ್ಲಿಲ್ಲ ಅದು.
ಒಮ್ಮೆ ಬರ ಇನ್ನು ಬರ ಬತ್ ನೋಡಿ.
ಸರ್.
ಬರ್ರಿ ಬರ್ರಿ ಸರ್, ಬರ್ರಿ.
ಅಲ್ಲಿ ಹುಡುಕ್ಯಾಡೆ ಹೋಗ್ಯಾರ.
ಸರ, ಇಲ್ಲಿ ಬರ್ತಾರತ್ತ, ಮತ್ತೆ ಆ ಕಡೆ ಹೋಗಾರ.